ನಮಸ್ಕಾರ ಸ್ನೇಹಿತರೆ, welcome to my YouTube channel. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ಮಾಲ್ ಆಫ್ ಏಷ್ಯಾಗೆ ಮಕ್ಕಳನ್ನು ಕರ್ಕೊಂಡು ಬಂದಿದ್ವಿ. ನಮ್ಮ ಫ್ರೆಂಡ್ಶಿಪ್ಪು ಸುಮಾರು 10 ವರ್ಷದ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ಸುಮಾರು ವರ್ಷಗಳಿಂದ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಒಂದು ಮೀಟಪ್ ಆಗುತ್ತೆ, ಒಂದು ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನು ಕರ್ಕೊಂಡು ಇವತ್ತು ಮಾಲ್ ಆಫ್ ಏಷ್ಯಾಗೆ ಬಂದಿದ್ವಿ. ಒಳಗಡೆ ಎಂಟ್ರೆನ್ಸ್ ನೋಡಿ, ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸ್ ಈ ರೀತಿ ಉಂಟು. ಮಕ್ಕಳಂತೂ ಫುಲ್ ಖುಷಿಯಲ್ಲಿದ್ದಾರೆ. ಇದು ಇವತ್ತಿನ ನನ್ನ ಔಟ್ಫಿಟ್ ಆಗಿದೆ. ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಳಗಡೆ ವ್ಯೂ ನೋಡ್ತಿದ್ರೆ ಮಾತ್ರ ಸಖತ್ತಾಗಿದೆ. ಒಂದೊಂದು ಲೈಟಿಂಗು ಮಾತ್ರ ವಾವ್, ಅಮೇಝಿಂಗ್ ಆಗಿದೆ. ಮಕ್ಕಳಿಗೂ ಫುಲ್ ಖುಷಿ ಆಗಿಬಿಟ್ಟಿದೆ. ಆ ಲೈಟಿಂಗು, ಆ ಒಂದು ಆ್ಯಂಬಿಯನ್ಸು ನೋಡ್ತಾ ಇದ್ರೆ ಮಕ್ಕಳು ಫುಲ್ಲು ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಇದು ಮಾತ್ರ ಸಖತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡ್ತು. ಎಷ್ಟು ಸ್ಟೈಲಿಶ್ ಆಗಿದೆ ನೋಡಿ. ಹಾಗೆ ಇಲ್ಲಿದ್ದ ರೆಸ್ಟೋರೆಂಟ್ ಕೂಡ ಅಷ್ಟೇ, ಎಷ್ಟು ಕ್ಲೀನ್ ಆ್ಯಂಡ್ ನೀಟಾಗಿ ಹೈಜಿನಿಕ್ಕಾಗಿ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿರೋ ಆ್ಯಂಬಿಯನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ನೋಡಿ, ಫಸ್ಟ್ ಫ್ಲೋರಲ್ಲಿ ಏನೇನಿದೆ, ಯಾವ್ಯಾವ ಬ್ರ್ಯಾಂಡ್ದು ಶೋರೂಮ್ಸ್ ಇದೆ ಅನ್ನೋದು ಪ್ರತಿಯೊಂದು ಡೀಟೇಲ್ಸು ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಲೊಕೇಶನ್ ಹುಡ್ಕೋ, ಎಲ್ಲಿ ಯಾವ ಸೈಡ್ ಹೋಗ್ಬೇಕನ್ನೋ ಟೆನ್ಷನ್ನೇ ಬೇಡ. ಪ್ರತಿಯೊಂದು ಡೀಟೇಲ್ಸ್ ಆಗಿ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ವ್ಯೂ ನೋಡ್ರಿ, ಸಖತ್ತಾಗಿದೆ. ಈ ವ್ಯೂ ನೋಡಿ ನಾನು ನಿಜವಾಗ್ಲೂ ಫಿದಾ ಆಗಿಬಿಟ್ಟೆ. ಅಷ್ಟು ಸಖತ್ತಾಗಿದೆ, ಪೀಸ್ ಆಗಿದೆ ಮಾತ್ರ.